ಓಂ ಶಾಂತಿ. ಮುರಳಿ ದಿನಾಂಕ 8/8/25. ಮುರಳಿ ಮಹಾವಾಕ್ಯಗಳು. मीठे बच्चे, सदा इसी खुशी में रहो कि हमने 84 का चक्र पूरा किया, अब जाते हैं अपने घर, बाकी थोड़े दिन यह कर्म भोग है। ಸದಾ ಈ ಖುಷಿಯಲ್ಲಿರಬೇಕು. ನಾವು 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿ ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಬಾಕಿ ಸ್ವಲ್ಪ ದಿನಗಳ ಕರ್ಮ ಭೋಗವಿದೆ. ಬಾಬಾ ಹೇಳ್ತಾರೆ, ಸದಾ ಖುಷಿಯಾಗಿರಿ. ಸದಾ ಖುಷಿಯಾಗಿರೋರು ಯಾರು? ಕೇವಲ ಅವಿನಾಶಿ ನಿರಾಕಾರ ಆತ್ಮ. ತನ್ನ ಸ್ಮೃತಿಯಿಂದ, ಪರಮಾತ್ಮ ತಂದೆಯ ನಾಲೆಜ್ನಿಂದ ಸದಾ ಖುಷಿಯಲ್ಲಿರ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಸ್ಮೃತಿ ಮಾಡ್ಕೊಳ್ಬೇಕಾಗಿದೆ, ನಾನು ಆತ್ಮ 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿದ್ದೇನೆ, ಈಗ ವಾಪಸ್ ನನ್ನ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗೋದು ಅಂತಂದರೆ, ಮನೆಗೆ ಹೋಗುವ ಖುಷಿ ಅಂದರೆ 84 ಚಕ್ರಗಳ ಒಂದು ಜನ್ಮದ ಚಕ್ರಗಳನ್ನು ಪೂರ್ಣ ಮಾಡಿದೆ ಅಂತ ಹೇಳ್ತಾ ಇರೋದು ಮೈಂಡ್, ಆತ್ಮನ ಮನಸ್ಸು. ಆ ಮನಸ್ಸಿಗೀಗ ವಾಪಸ್ ಮನೆಗೆ ತಿರುಗಬೇಕಾಗಿದೆ, ಅರ್ಥಾತ್ ಮನೆಗೆ ಮರಳಬೇಕಾಗಿದೆ. ಯಾವ ಮನೆ? ಆತ್ಮನ ಸತೋಪ್ರಧಾನ ಅವಸ್ಥೆಯೇ ಮನಸ್ಸಿಗೆ ಮನೆಯಾಗಿದೆ. ಅದಕ್ಕಾಗಿ ನನ್ನ ಒಂದು ಮೈಂಡ್ ಹೇಳ್ತದ, ನಾನು 84 ಜನ್ಮ ಪೂರ್ಣ ಮಾಡಿದ್ದೇನೆ, ನಾನೀಗ ವಾಪಸ್ ಮನೆ ಅರ್ಥಾತ್ ನನ್ನ ಆತ್ಮಸ್ಮೃತಿಯಲ್ಲಿ, ಆತ್ಮಸ್ಥಿತಿಯಲ್ಲಿ ಮರಳುತ್ತಾ ಇದ್ದೀನಿ ಅಂತ. ಅದಕ್ಕಾಗಿ ನನಗೆ ಈ ಒಂದು ನಾಟಕದೊಳಗೆ ಕಲಿಯುಗ ಎಂಡ್ ಆಗುವವರೆಗೆ 5000 ವರ್ಷದ ಚಕ್ರ ಕಂಪ್ಲೀಟ್ ಆಗಲಿಕ್ಕೆ ಇನ್ನು ಸ್ವಲ್ಪೇ ದಿನಗಳು ಉಳಿದಿದೆ. ಈ ಕರ್ಮಭೋಗದ ದಿನಗಳು ಕೇವಲ ಸ್ವಲ್ಪ ದಿನಗಳು ಉಳಿದಿದೆ ಅನ್ನುವಂಥದ್ದು ನೆನಪಿರಲಿ ಅಂತಾರೆ ಬಾಬಾ. ಪ್ರಶ್ನೆ: विकर्माजीत बनने वाले बच्चों को विकर्मों से बचने के लिए किस बात पर बहुत ध्यान देना है? ವಿಕರ್ಮಾಜೀತ್, ವಿಕರ್ಮಗಳ ಮೇಲೆ ವಿಜಯಿಯಾಗುವಂತಹ ಮಕ್ಕಳು ವಿಕರ್ಮಗಳಿಂದ ಉಳಿಬೇಕು ಅಂದರೆ ಯಾವ ಮಾತಿನ ಮೇಲೆ ಬಹಳಷ್ಟು ಗಮನವನ್ನು ಕೊಡಬೇಕಾಗಿದೆ? ಬಾಬಾ ಹೇಳ್ತಾರೆ, ಜೋ ಸರ್ವ ವಿಕರ್ಮೋ ಕಿ ಜಡ್ ದೇಹ ಅಭಿಮಾನ್ ಹೇ. ಯಾವುದು ಸರ್ವ ವಿಕರ್ಮಗಳಿಗೆ ಅಂದರೆ ಎಲ್ಲ ವಿಕರ್ಮಗಳಾಗಲಿಕ್ಕೆ ಮೂಲ ಕಾರಣನೇ, ಮೂಲ ಬೇರೇನಿದೆ ಅದು ದೇಹ ಅಭಿಮಾನ. ಉಸ್ ದೇಹ ಅಭಿಮಾನ್ ಮೇ ಕಭಿ ನ ಆಯೆ, ಯೇ ಧ್ಯಾನ್ ರಖನಾ ಹೇ. ಬಾಬಾ ಹೇಳ್ತಾರೆ, ಈ ದೇಹ ಭಾನದಲ್ಲಿ ಬರಬಾರ್ದು, ಇದೇ ಗಮನ ಇಡಬೇಕು. ಅಂದರೆ ಎಲ್ಲ ರೀತಿಯ ವಿಕರ್ಮಗಳಾಗಲಿಕ್ಕೆ ಮೂಲ ಇದೆ ದೇಹಾಭಿಮಾನ. ಅಂದರೆ ನಾನು ಆತ್ಮ, ನಾನು ಆತ್ಮ ಎನ್ನುವಂಥದ್ದನ್ನು ಮರೆತು ನಾನು ಕ್ಯಾರೆಕ್ಟರ್ ಇದ್ದೀನಿ, ಅರ್ಥಾತ್ ಈ ಪಾತ್ರ ಇದ್ದೀನಿ, ಈ ಒಂದು ಈ ಸಿಕ್ಕಿರುವಂಥ ಪಾರ್ಟೇ ನಾನಿದ್ದೀನಿ, ಪಾತ್ರನೇ ನಾನಿದ್ದೀನಿ, ಶರೀರನೇ ನಾನಿದ್ದೀನಿ, ಅಥವಾ ಸಂಬಂಧವೇ ನಾನಿದ್ದೀನಿ. ನನಗೆ ಸಿಕ್ಕಂಥ ಜಾಬಿಗೆ ಹೇಳ್ತೀನಿ ನಾನೇ ಬಿಸ್ನೆಸ್ ಮ್ಯಾನ್ ಇದ್ದೀನಿ, ನಾನೇ ಡಾಕ್ಟರ್ ಇದ್ದೀನಿ ಅಂದ್ಕೊಳ್ಳೋದೇ ಏನಿದೆ ಬಾಬಾ ಹೇಳ್ತಾರೆ ವಿಕರ್ಮಗಳಿಗೆ ಮೂಲ. ಯಾಕೆ ಅಂದರೆ ನಾನು ಡಾಕ್ಟರ್ ಇದ್ದೀನಿ ಅನ್ನಲಿಕ್ಕೂ ಅಥವಾ ನಾನು ಬಿಸ್ನೆಸ್ ಮ್ಯಾನ್ ಇದ್ದೀನಿ ಅನ್ನಲಿಕ್ಕೂ ನಾನು ಬಿಸ್ನೆಸ್ ಕೆಲಸವನ್ನು ಮಾಡ್ತೀನಿ ಅನ್ನೋದಕ್ಕೆ ಏನು ಅಂತರಿದೆ ಅಂದರೆ, ಬಿಸ್ನೆಸ್ಸಲ್ಲಿ ಏನಾದರೂ ಏರುಪೇರಾದರೆ, ಲಾಭ ಹಾನಿಯಾದರೆ ಹೀಗೆ ಅನುಭವ ಆಗ್ತದಲ್ಲ, ನನಗೇ ಲಾಭ ಆಗಿದೆ, ನನಗೇ ಲಾಸ್ ಆಗಿದೆ, ಆದರೆ ಆಗಿದೆ ಅದು ಬಿಸ್ನೆಸ್ ಒಳಗೆ, ನನ್ನ ಜೊತೆಗೆ ಅಲ್ಲ. ಯಾಕಂದರೆ ನಾ ಆತ್ಮ ಇದ್ದೀನಿ, ನಾ ಬಿಸ್ನೆಸ್ ಮ್ಯಾನ್ ಅಲ್ಲ, ನಾ ಶರೀರ ಅಲ್ಲ, ಕ್ಯಾರೆಕ್ಟರ್ ಅಲ್ಲ. ಅಂದಮೇಲೆ ಯಾವಾಗ ನಾವು ಶರೀರನೇ ನಾನೇ ಇದ್ದೀನಿ, ನಾ ಮಾಡ್ತಾ ಇರೋ ಕೆಲಸನೂ ನಾನೇ ಇದ್ದೀನಿ, ನನಗಿಟ್ಟ ಹೆಸರು ನಾನೇ ಇದ್ದೀನಿ, ಸಂಬಂಧನೂ ನಾನೇ, ಅಂದರೆ ನಾ ಅಪ್ಪ ಇದ್ದೀನಿ, ಅಮ್ಮ ಇದ್ದೀನಿ ಅಂತ ತಿಳ್ಕೊಂಡಿದ್ದೀವಿ. ಆದರೆ ಇದು ಇದ್ದೀವಿ, ಇರುವುದೇ ಖರೆ ಅಲ್ಲ ಅಂತ ಅನ್ಕೋಬೋದು. ಮಾಯಾ ಮೈಂಡ್ ಆ ರೀತಿ ಟ್ವಿಸ್ಟ್ ಮಾಡಿಸ್ತದ ಮೈಂಡನ್ನು. ಬಾಬಾ ಹೇಳ್ತಾರೆ, ಹಾಂ ಇದೆಲ್ಲ ಇದೆ ಕ್ಯಾರೆಕ್ಟರ್ ಒಳಗೆ, ಕ್ಯಾರೆಕ್ಟರ್ನ ಪಾರ್ಟ್ ಪ್ಲೇ ಆಗ್ತಾ ಇರುವುದು ಡ್ರಾಮಾ ಒಳಗೆ, ರಿಯಲ್ ಒಳಗಲ್ಲ ಅಂತ. ರಿಯಲ್ ಒಳಗಲ್ಲ ಅಂದರೆ ರಿಯಲ್ ನಾ ಆತ್ಮ ಇದ್ದೀನಿ, ಇದೆಲ್ಲ ಕಾಣ್ತಾ ಇರೋದು ಪಾರ್ಟ್ ಒಳಗೆ ಅಂತ. ಅರ್ಥಾತ್ ಸಿನಿಮಾ ಹೀರೋನೇ ಬೇರೆ, ಹೀರೋಗೆ ಸಿನಿಮಾದೊಳಗೆ ಆ್ಯಕ್ಟರ್ ಆಗಿ ಪಾರ್ಟ್ ಮಾಡೋದೇ ಬೇರೆ. ಅಂದಮೇಲೆ ಒಂದು ರೆಡಿಮೇಡ್ ಆಗಿರುವಂಥ ಸ್ಟೋರಿಯನ್ನು ಹೀರೋ ಆ್ಯಕ್ಟಿಂಗ್ ಮಾಡ್ತಾನೆ, ಅದು ಮೊದಲೇ ಸ್ಟೋರಿ ಫಿಕ್ಸ್ ಇರ್ತದೆ. ಹಂಗೆ ಬಾಬಾ ಹೇಳ್ತಾರೆ, ಈ ವಿಶ್ವನಾಟಕದೊಳಗೆ ನೀವು ಮಾಡುವಂಥ ಆ್ಯಕ್ಟಿಂಗ್ ಪಾರ್ಟ್ ಮೊದಲೇ ಫಿಕ್ಸ್ ಇದೆ, ಅಂದಮೇಲೆ ಅದು ನೀನಲ್ಲ, ನೀನು ಚೇತನ ಇದೆ, ನೀನು ಒಂದು ಬಹಳ ಸುಂದರವಾದಂಥ ಆತ್ಮ ಇದೆ ಅಂತಾರೆ ಬಾಬಾ. ಆತ್ಮ ಎನ್ನುವ ಆತ್ಮ ಆಗಿರುವ ಮೂಲ ಸತ್ಯವನ್ನು ಮರೆತು ನನಗೆ ನಾನು ದೇಹ ಅಂತ ತಿಳ್ಕೊತೀನಂತಂದ್ರೆ ಇದೇ ಎಲ್ಲ ವಿಕರ್ಮಗಳಿಗೆ ಕಾರಣ. ವಿಕರ್ಮಗಳೇ ಎಲ್ಲ ಒಂದು ದುಃಖಕ್ಕೆ, ಅಶಾಂತಿಗೆ, ಭೋಗನೆಗೆ ಕಾರಣ ಆಗಿದೆ. ಅದಕ್ಕೆ ನೀವು ಮೊಟ್ಟ ಮೊದಲು ಗಮನ ಇರಲಿ, ನಾನು ದೇಹ ಅಲ್ಲ, ನಾನು ಪಾತ್ರನೂ ಅಲ್ಲ, ನಾನು ಅಪ್ಪನೂ ಅಲ್ಲ, ಅಮ್ಮನೂ ಅಲ್ಲ, ಮಗಳಲ್ಲ, ಮಗ ಅಲ್ಲ. ಇದೆಲ್ಲ ಆ್ಯಕ್ಟಿಂಗ್ ಒಳಗೆ. ಹಾಂ, ಮಗ ಇದ್ದೀನಿ, ಯಾರಿಗೆ ಮಗ? ಕ್ಯಾರೆಕ್ಟರ್ ಒಳಗೆ ಅಪ್ಪನಿಗೆ ಮಗನ ಪಾರ್ಟ್ ಮಾಡ್ತಾ ಇದ್ದೀನಿ, ನಾ ಮಗ ಅಲ್ಲ, ನಾ ಆತ್ಮ ಇದ್ದೀನಿ. ಇದು ನಿರಂತರ ಅಭ್ಯಾಸ, ನಿರಂತರ. ಆ ಮಗಳು ಇರುವುದು ನಾನಲ್ಲ, ನಾ ಆತ್ಮನಿಗೆ ಮಗಳಾಗಿ ಪಾರ್ಟ್ ಪ್ಲೇ ಮಾಡುವಂಥದ್ದು ಕ್ಯಾರೆಕ್ಟರ್ ಒಳಗೆ ಸಿಕ್ಕಿದೆ ಅಂತ ತಿಳ್ಕೊಳ್ಳೋದೇ ಬೇರೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಈ ದೇಹಾಭಿಮಾನದ ಬರಲಾರ್ದ ಹಾಗೆ ಅಥವಾ ದೇಹಾಭಿಮಾನದ ಸ್ಮೃತಿಯು ನಮ್ಮನ್ನು ವಿಸ್ಮೃತ ಮಾಡದ ಹಾಗೆ ಗಮನಿರಲಿ. इसके लिए बार बार ದೇಹಿ ಅಭಿಮಾನಿ ಬನ್ ಬಾಬಾ ಕೋ ಯಾದ್ ಕರ್ನಾ ಹೇ. ಇದಕ್ಕಾಗಿ ಏನು ಮಾಡಬೇಕು? ಕ್ಷಣ ಕ್ಷಣವೂ ಕ್ಷಣ ಕ್ಷಣವೂ ನಾ ಆತ್ಮ ಇದ್ದೀನಿ, ದೇಹದಿಂದ ನ್ಯಾರ ಆಗಿರುವ ಮತ್ತು ಅವಿನಾಶಿಯಾಗಿರುವ. ಅರ್ಥಾತ್ ದೇಹ ಅಂತ ತಿಳ್ಕೊಂಡ್ರೆ ವಿನಾಶ ಆಗುವ ದೇಹಕ್ಕೆ ಏನೇ ಆದರೂ ಕೂಡ ಹೀಗೆ ಫೀಲ್ ಆಗ್ತದಲ್ಲ, ನನಗೇ ಆಗ್ತಾ ಇದೆ, ನನ್ನ ಜೊತೆಗೇ ಇದೆಲ್ಲ ನಡೀತಾ ಇದೆ. ಅಂದರೆ ರೋಗ ಆದ್ರೂ ನನಗೇ ರೋಗ ಆಗಿದೆ, ಈ ಶರೀರಕ್ಕೆ ಯಾರಾದರೂ ಅಪಮಾನ ಮಾಡಿದರೆ, ಕ್ಯಾರೆಕ್ಟರ್ಗೆ ಅಪಮಾನ ಮಾಡಿದರೆ, ಇಲ್ಲ ನನಗೆ ಅಪಮಾನ ಮಾಡ್ತಾ ಇದ್ದಾರಂತ ದುಃಖದ ಅನುಭವ ಮಾಡ್ತದ ಈ ಮನಸ್ಸು. ಅದಕ್ಕಾಗಿ ಸದಾ ಸ್ಮೃತಿ ಇರಲಿ, ನಾನು ದೇಹ ಅಲ್ಲ, ದೇಹಾತೀತವಾದಂಥ ದೇಹಿ ಆತ್ಮ ಇದ್ದೀನಿ ಅನ್ನುವಂಥ ಸ್ಮೃತಿ ಇರಲಿ. ಹಾಗೂ ಬಾಬಾ ನೆನಪು ನಿರಂತರ ಮಾಡ್ತಾ ಇದ್ರಿ. अच्छे और बुरे का फल जरूर मिलता है, अंत में ವಿವೇಕ್ ಖಾತಾ है ನಾ. ಬಾಬಾ ಹೇಳ್ತಾರ, ಒಳ್ಳೆಯದು ಕೆಟ್ಟದ್ದು ಎರಡರದ್ದು ಫಲ ಸಿಗ್ತದ. ಅದಕ್ಕಾಗಿ ಅಂತಿಮದಲ್ಲಿ ನಿಮ್ಮ ವಿವೇಕ ಮನಸ್ಸು ತಿಂತದಲ್ಲ. ಲೇಕಿನ್ इस जन्म के पापों के बोझ को हल्का करने के लिए बाबा को सच सच सुनाना है. ಬಾಬಾ ಅಂತಾರೆ, ಒಳ್ಳೆ ಕರ್ಮ ಮಾಡಲಿ ಕೆಟ್ಟ ಕರ್ಮ ಮಾಡಲಿ, ಆದರೆ ಫಲ ಅಂತೂ ಸಿಗುವುದೇ ಇಲ್ಲ. ಅಂದರೆ ಒಳ್ಳೆಯದು ಕೆಟ್ಟ ಕರ್ಮ ಮಾಡಿದವ್ರು ಯಾರು? ಕ್ಯಾರೆಕ್ಟರ್ ಪಾರ್ಟ್ ಒಳಗೆ ಆತ್ಮ ಕೆಟ್ಟ ಒಳ್ಳೆಯ ಕರ್ಮದಿಂದ ಅತೀತಿದೆ, ಕರ್ಮದಿಂದ ಮುಕ್ತಿದೆ. ಹೇಗೆ ನನ್ನ ಬಾಬಾ ಕರ್ಮಗಳಿಂದ ಮುಕ್ತ ಇದ್ದಾರೆ, ಹಾಗೆ ನಾನೂ ಆತ್ಮ ಕರ್ಮದಿಂದ ಮುಕ್ತ, ಕರ್ಮಾತೀತಿದ್ದೇನೆ, ಅಂದರೆ ಸದಾ ಅಕರ್ತಾ ಇದ್ದೀನಿ. ಇದು ಎಲ್ಲವೂ ಕೂಡ ಕ್ಯಾರೆಕ್ಟರ್ ಒಳಗೆ ಡ್ರಾಮಾ ಅನುಸಾರ ಮೊದಲೇ ಫಿಕ್ಸ್ ಇದೆ, ಕ್ಯಾರೆಕ್ಟರ್ ರೋಲ್ ಪ್ಲೇ ಮಾಡ್ತಾ ಇದೆ, ಕ್ಯಾರೆಕ್ಟರ್ ಒಳಗೆ ತಪ್ಪಾಗ್ತಾ ಇದೆ. ಅಂದರೆ ಕೆಟ್ಟ ಕರ್ಮ ಆಗ್ತಾ ಇರೋದು, ಮಾಡ್ತಾ ಇರೋದು ಕ್ಯಾರೆಕ್ಟರ್. ಅದಕ್ಕೆ ಫಲ ಸಿಗ್ತಾ ಇರೋದು ಯಾರಿಗೆ? ಈ ಪಾರ್ಟಿಗೆ, ಈ ಪಾತ್ರಕ್ಕೆ ಅಥವಾ ಈ ರೋಲಿಗೆ ಸಿಗ್ತಾ ಇದೆ. ರೋಲ್ ಮೂಲಕ ತಪ್ಪಾಗ್ತಾ ಇದೆ. ಆದರೆ ನಾನು ರೋಲು ಅಲ್ಲ, ನಾನು ಪಾರ್ಟ್ ಅಲ್ಲ, ನಾನು ಆತ್ಮ ಇದ್ದೀನಿ ಅಂದಿದ್ರೆ ಎಲ್ಲದರಿಂದ ಭಿನ್ನವಾಗಿರುವ ಶಕ್ತಿ ಇದ್ದೀನಿ ಅನ್ನೋದು ಸ್ಮೃತಿ ಇರಲಿ. ಇಲ್ಲ ಅಂತಂದ್ರೆ ನಾನು ಮದರ್ ಇದ್ದೀನಿ ಅಂತ ತಿಳ್ಕೊಂಡೆ ಅಂತಂದರೆ, ಈ ನಾ ಯಾವಾಗ ಪಾಪದ ಫಲ ಭೋಗಿಸೋದು ಬರ್ತದ, ನಾ ಹಿಂಗೆ ಮಾಡಿದ್ನಲ್ಲ, ನಾ ಹಿಂಗೆ ಮಾಡಿದ್ನಲ್ಲ ಅಂತ ಮನಸ್ಸು ತಿನ್ಲಿಕ್ಕೆ ಶುರುವಾಗ್ತದ. ಅದಕ್ಕೇನಂತಾರೆ ಬಾಬಾ, ಮಕ್ಕಳೇ, ನೀವು ಶರೀರದ ಮೂಲಕ ಏನೇ ಆದ್ರೂ ಕೂಡ ಅದು ಡ್ರಾಮಾದ ಫಿಕ್ಸ್ ಪಾರ್ಟ್ ಇರೋದ್ರಿಂದ ಅದನ್ನು ತಲೆ ಕೆಡಿಸ್ಕೋಬೇಡ್ರಿ. ಆದರೆ ವಿವೇಕ ಮನಸ್ಸು ತಿನ್ನು ಯಾವ ವಿಷಯದೊಳಗೆ ಅಂತಂದರೆ, ನಾನು ಇಷ್ಟು ಶ್ರೇಷ್ಠ ಜ್ಞಾನವನ್ನು ಪಡೆದ ಮೇಲೂ ಕೂಡ ನಾ ಮದರನ್ನೇ ಇದ್ದೀನಿ, ನಿಜವಾಗಿಯೂ ಮದರ್ ಇದ್ದೀನಿ ಅಂತ ತಿಳ್ಕೊಂಡು ಅದರದ್ದು ಏನು ಸಫ್ರಿಂಗ್ ಒಳಗೆ ಜೀವನ ಮಾಡ್ತಿರಲ್ಲ, ಬಾಬಾ ಹೇಳ್ತಾರೆ ಇದೇ ಕರ್ಮಭೋಗ. ಇದಕ್ಕೆ ನಿಮ್ಮ ವಿವೇಕ ಮನಸ್ಸು ತಿಂತದ, ಮನಸ್ಸು ತಿಂತದ, ಎದ್ರ ಸಲುವಾಗಿ ತಿಂತದಂತಂದ್ರೆ ಅರೇ ಇದು ಎಲ್ಲವೂ ಡ್ರಾಮಾದೊಳಗಾಗಿತ್ತು, ಪಾರ್ಟ್ ಒಳಗಾಗಿತ್ತು, ನಾನು ನಿಜ ಅಂತ ಅನುಭವ ಮಾಡಿದೆ, ಆತ್ಮ ನಾನು ಡಿಟ್ಯಾಚೇ ಆಗಲಿಲ್ಲ ಈ ನಾಟಕದಿಂದ, ನಾ ಆತ್ಮ ನನ್ನ ಸತ್ಯದಲ್ಲಿ ಸ್ಥಿತ ಆಗೋದು ಬಿಟ್ಟು ಈ ಪಾರ್ಟ್ ಒಳಗೆ ಏನು ನಡೀತಾ ಇದೆ ಇದೇ ನಿಜ ಅಂತ ತಿಳ್ಕೊಂಡು ನಾ ದುಃಖಿ ಆದ್ನೆಲ್ಲ ಅಂತ ತಿಳ್ಕೊಂಡು ವಿವೇಕ ಮನಸ್ಸು ತಿಂತದ ಅಂತ ಹೇಳ್ತಾರೆ ಬಾಬಾ. ಆದರೆ ಈ ಜನ್ಮದಲ್ಲಿ ಏನೆಲ್ಲ ವಿಕರ್ಮಗಳಾಗಿವೆ ಅದರ ಹೊರೆ ಏನಿದೆ ಅದೆಲ್ಲ ಬಾಬಾಗ ಸತ್ಯ ಸತ್ಯ ಹೇಳಬೇಕು ಅಂತಾರೆ ಬಾಬಾ. ವಿಕರ್ಮದ ಹೊರೆ ಅಂದರೆ ಕ್ಯಾರೆಕ್ಟರ್ ಒಳಗೆ ಏನಾಗಿದೆ ಆಗಿದೆ ಅದು ಡ್ರಾಮಾದ ಸ್ಕ್ರಿಪ್ಟ್ ಅನುಸಾರ. ಆದರೆ ವಿಕರ್ಮ ಅಂತ ಯಾವುದಕ್ಕೆ ಹೇಳಾಗ್ತದೆ? ಈ ಮನಸ್ಸು ಇನ್ನೂವರೆಗೂ ತಿಳ್ಕೊಂಡಿದೆ ನಾನೇ ಮಾಡಿದ್ದೀನಿ, ಇದೆಲ್ಲ ನಾನೇ ಮಾಡಿದ್ದೀನಿ ಅಂದರೆ ನಾನೇ ಕರ್ತ ಆಗಿದ್ದೀನಿ. ಯಾರು ಕರ್ತ ಆಗ್ತಾರೋ ಅವ್ರು ಭೋಗ್ತಾ ಆಗಬೇಕಾಗ್ತದೆ. ಭೋಗಿಸೋರು ಯಾರು? ಮೈಂಡ್. ನಾನಾ ಮಾಡೀನಿ ಅಂದಮೇಲೆ ಭೋಗಿಸೋದು ನಾನಾ ಅಂತ ಆಗ್ಬಿಡ್ತದ. ಅದಕ್ಕೆ ದುಃಖದಿಂದ ಎಂದಿಗೂ ಮುಕ್ತ ಆಗಕ್ಕೆ ಸಾಧ್ಯ ಇಲ್ಲ. ನಾ ಆತ್ಮ ಮಾಡೋದಿಲ್ಲ, ಈ ಭೃಗುಟಿ ಮಧ್ಯದಲ್ಲಿ ನಾನು ಬಂದಿದ್ದೀನಿ ರೋಲ್ ಪ್ಲೇ ಮಾಡ್ಲಿಕ್ಕಂತಂದರೆ ನಾ ಆತ್ಮ ಕೇವಲ ಪಾರ್ಟ್ ನೋಡ್ತೀನಿ, ನನ್ನ ಕಡೆಯಿಂದ ಏನೂ ಮಾಡಲಿಕ್ಕೆ ಚಾಯ್ಸ್ ಇಲ್ಲ. ಎಲ್ಲವೂ ಮೈಂಡೊಳಗೆ ಈ ಶರೀರದಲ್ಲಿ ಬಂದ ಮೇಲೆ ಯಾವಾಗ ಯಾವ ಕ್ಷಣಕ್ಕೆ ಕಣ್ಣು ಬಡಿಬೇಕು, ಸೆಕೆಂಡೊಳಗೆ ಎಷ್ಟು ಬಾರಿ, ನಿಮಿಷದೊಳಗೆ ಎಷ್ಟು ಬಾರಿ ಕಣ್ಣು ಬಡಿಬೇಕು, ಒಂದು ಕೂದಲು ಹಾರಬೇಕಂದ್ರೂ ಕೂಡ ಕ್ಯಾರೆಕ್ಟರ್ ಒಳಗೆ ಮೊದಲೇ ಇದು ಇದೇ ಥರ ಆ್ಯಕ್ಟಿಂಗ್ ಆಗಬೇಕು, ಇದೇ ಥರ ವಿಚಾರ ಬರಬೇಕು, ಭಾವನೆಗಳು ಬರಬೇಕು ಅನ್ನೋದು ಡ್ರಾಮಾದಲ್ಲಿ ಫಿಕ್ಸ್ ಇದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ ಇದೆಲ್ಲವೂ ಮೊದಲೇ ಇದೆ, ಆದರೆ ಈಗ ನನಗೆ ಈ ನಾಲೆಜ್ ಬಂದಿದೆ, ನಾ ಆತ್ಮ ಇದ್ದೀನಿ, ಕ್ಯಾರೆಕ್ಟರ್ ಒಳಗಿದು ಮೊದಲೇ ಫಿಕ್ಸ್ ಇದೆ ಅಂತ ಗೊತ್ತಿದ್ದು ಇದು ನನಗೆ ಜನ ನನ್ನ ಜೊತೆಗೆ ಅನ್ಯಾಯ ಮಾಡಿದ್ದು ನಿಜಾನೇ ಅಂತ ಅನುಭವ ಮಾಡ್ತಿರತ್ತಂದ್ರೆ ಬಾಬಾ ಹೇಳ್ತಾರೆ ಇದಕ್ಕೆ ವಿಕರ್ಮ, ಪಾಪಕರ್ಮ ಮಾಡಿದ್ರಿ ನೀವು. ನಿನಗೆ ದೇಹ ಅಂತ ತಿಳ್ಕೊಳ್ಳೋದೇ ವಿಕರ್ಮ ಅಂತಾರೆ ಬಾಬಾ. ನಾವು ತಿಳ್ಕೊತೀವಿ ಕ್ಯಾರೆಕ್ಟರ್ನ ಮೂಲಕ ಯಾರಿಗೋ ಜೋರಾಗಿ ಮಾತಾಡೋದಿದೆ, ಯಾರಿಗೋ ಸುಳ್ಳು ಹೇಳೋದಿದೆ ಅಂತಂದರೆ ತಿಳ್ಕೊತೀವಿ ನಾನೇ ಸುಳ್ಳು ಹೇಳಿದೆ, ನಾನು ಇಂಥ ಒಂದು ಪಾಪ ಮಾಡಿದೆ ಅಂತ ಪಾಪ ಪ್ರಜ್ಞೆ. ನಾನು ಏನೂ ಮಾಡಿಲ್ಲ, ಕ್ಯಾರೆಕ್ಟರ್ ಮೂಲಕ ಆಗ್ತಾ ಇದೆ, ಅದನ್ನು ನಾನು ನೋಡ್ತಾ ಇದ್ದೀನಿ. ಆದರೆ ಯಾವಾಗ ನಾವು ಆತ್ಮಾಭಿಮಾನಿ ಸ್ಥಿತಿಯಲ್ಲಿ ಬರ್ತೀವಿ, ಕ್ಯಾರೆಕ್ಟರ್ನಲ್ಲಿ ಬಹಳಷ್ಟು ಸುಧಾರಣೆ ಆಗ್ತದೆ, ಸದ್ಗುಣಗಳ ಒಂದು ಇಮರ್ಜ್ ಆಗಲಿಕ್ಕೆ ಶುರು ಆಗ್ತದೆ ಪಾರ್ಟ್ ಒಳಗೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ ಏನು ಮನಸ್ಸು ತಿಂತಾ ಇದೆ, ಯಾವುದು ಸ್ಮೃತಿಯೊಳಗೆ ತುಂಬಿದೆ, ಪಾಪ ಸ್ಮೃತಿಯೊಳಗೆ ತುಂಬಿದೆ ಅಲ್ಲ, ಅದೆಲ್ಲವನ್ನ ಬಾಬಾಗ ಸತ್ಯ ಸತ್ಯ ಬರದಾದರೂ ಅಥವಾ ತಮ್ಮ ಮನಸ್ಸಿನಿಂದಾದರೂ ಬಾಬಾಗ ಹೇಳಬೇಕು. ಹೇಳೋದು ಅಂದ್ರೇನು, ಹೆಂಗೆ ಹೇಳೋದು? ಬಾಬಾ ಪಾರ್ಟ್ ಒಳಗೆ ಈ ರೀತಿ ಈ ರೀತಿ ತಪ್ಪಾಗಿದೆ, ಈ ರೀತಿ ಕರ್ಮ ಆಗಿದೆ ಬಾಬಾ ಅಂತ ಈ ಮನಸ್ಸು ಇದನ್ನು ನಿಜ ಅಂತ ಅನುಭವ ಮಾಡ್ತಾ ಇತ್ತು, ಇದು ರಿಯಲ್ ಅಂತ ತಿಳ್ಕೊತಾ ಇತ್ತು. ಆ ಸಮಯದಲ್ಲಿ ನಾ ಆತ್ಮ ಆತ್ಮ ಅನ್ನೋದೇ ಮರ್ತು ಬಿಟ್ಟಿದ್ದೆ ರೀ ಬಾಬಾ ಅಂತ ಬಾಬಾನ ಎದುರುಗಡೆ ಈ ಮನಸ್ಸನ್ನೂ ಕೂಡ ಒಪ್ಪಿಸಿ ಮನ್ಮನಾಭವಗೊಳಿಸುವುದೇ ಬಾಬನಿಗೆ ಸತ್ಯ ಸತ್ಯ ಹೇಳುವುದಾಗಿದೆ. ಅದಕ್ಕಾಗಿ ಬಾಬಾ ಅಂತ ನೀ ಆತ್ಮ ಇದಿ, ನೀನು ಎಲ್ಲದರಿಂದ ಮುಕ್ತಿದಿ, ಎಕ್ದಮ್ ಪ್ಯೂರ್ ಬಾಬನ ಸಮಾನ ಇದಿ, ನಿನ್ನ ಕ್ಯಾರೆಕ್ಟರ್ ಒಳಗೆ ಏನಾಗಿದೆ ಅದು ನಿಜ ಅಂತ ನಾನಾ ಮಾಡೀನಿ ಅಂತ ತಿಳ್ಕೊಬೇಡ. ಏನೆಲ್ಲ ನಡೆದಿದೆ ಅದ್ರ ಕ್ಷಣ ಕ್ಷಣವೂ ಬಾಬನ ಜೊತೆ, ಬಾಬನ ಮುಂದೆ ಅರ್ಪಣೆ ಮಾಡಿರಿ, ಬಾಬನ ಸಂಘದಲ್ಲಿರಿ. ಇದೇ ವಿಕರ್ಮಗಳಿಂದ ಉಳ್ಕೊಳ್ಳುವಂಥ ಅತಿ ದೊಡ್ಡ ಉಪಾಯ, ಗಮನ ಕೊಡಬೇಕಾದಂಥ ವಿಷಯ ಆಗಿದೆ. ಓಂ ಶಾಂತಿ. ಬಡೇತೆ ಬಡೇ ಮಂಜಿಲ್ ಹೇ ಯಾದಕಿ. ಭಾಳ ದೊಡ್ಡ ಗುರಿ ಏನಿದೆ ಅದು ನೆನಪು ಮಾಡೋದು ಅಂತ. ನೆನಪು ಮಾಡೋದೇನು? ನೆನಪು ಮಾಡೋದು ಅಂತಂದರೆ ನಾನು ಯಾರಿದ್ದೀನಿ ಅನ್ನುವ ನೆನಪು ಮಾಡೋದು ಮತ್ತು ನಾನು ಯಾರಲ್ಲ ಅನ್ನುವಂಥ ನೆನಪು. ಯಾಕಂದರೆ ಇದು ಈ ಒಂದು ಸ್ಮೃತಿ ನನಗಿಲ್ಲ ಅಂತಂದರೆ ಈ ನಾಟಕ ರಿಯಲ್ ಒಳಗೆ ನಡೀತಾ ಇದೆ, ಇಲ್ಲೆಲ್ಲ ಹಾನಿ ಆಗ್ತಾ ಇರೋದು, ಲಾಭ ಆಗ್ತಾ ಇರೋದು ನನ್ನ ಜೊತೆಗೇನೆ, ನಾನಾ ಇದನ್ನೆಲ್ಲ ಮಾಡ್ತಾ ಇದ್ದೀನಿ ಅಂತ ದುಃಖದ ಅನುಭೂತಿ ಮಾಡಬೇಕಾಗ್ತದೆ. ಅದಕ್ಕೆ ಇಲ್ಲಿ ಭಾಳ ದೊಡ್ಡ ಗುರಿ ಏನು ಅಂತಂದರೆ ನೆನಪು ಮಾಡ್ಕೊಳ್ಳೋದು, ನಾ ಯಾರಿದ್ದೀನಿ, ನಾ ಯಾರಲ್ಲ, ನಾ ಯಾರು ಸಂತಾನ ಇದ್ದೀನಿ, ನಾ ಯಾರು ನಿಜ ಸಂತಾನ ಅಲ್ಲ ಅನ್ನೋದು ಕೂಡ ನೆನಪು ಮಾಡ್ಕೋಬೇಕಾಗಿದೆ. ಬಹುತೋं को सिर्फ सुनने का शौक रहता है, ज्ञान को समझना तो बहुत सहज है ना. ಕೆಲವರಿಗೆ ಕೇಳೋದಷ್ಟೇ ಅಭ್ಯಾಸ ಇರ್ತದ, ಆದರೆ ಜ್ಞಾನ ತಿಳ್ಕೊಳ್ಳೋದು ಭಾಳ ಸಹಜ ಇದೆಯಲ್ಲ. ತುಮ್ ಬಚ್ಚೋಂ ಕೋ ಭೀ ಖುಷಿ ಹೋನಿ ಚಾಹಿಯೆ. ಬಾಬಾ ಹೇಳ್ತಾರ ಮಕ್ಕಳಿಗೆ ಭಾಳ ಖುಷಿ ಇರಬೇಕು. ಯಾಕೆ ಖುಷಿ ಇರಬೇಕು? 84 ಲಕ್ಷ ಜನ್ಮ ತಗೊಳ್ಳೋದಿಲ್ಲ ಒಂದು ಚಕ್ರದಲ್ಲಿ, 84 ಚಕ್ರಗಳನ್ನೇ ತಗೊಳ್ತದ. ಅದು ಕೂಡ ಈಗ ಪೂರಾ ಆಗಿದೆ, ಈಗ ನಾ ಮನೆಗೆ ಹೋಗ್ತಾ ಇದ್ದೀನಿ. ಇದೆಲ್ಲ ವಿಚಾರ ಮಾಡೋದು, ಇದೆಲ್ಲ ಪ್ರಶ್ನೆ ಮಾಡೋದು, ಈ ರೀತಿ ಖುಷಿ ಪಡೋದು ಮನಸ್ಸು. ಅಂದಮೇಲೆ ಬಾಬಾ ಹೇಳ್ತಾರೆ, ಈ ಮನಸ್ಸಿಗೀಗ ಎಲ್ಲಿ ಹೋಗಬೇಕಾಗಿದೆ? ತನ್ನ ಆತ್ಮನ ಶಾಂತ ಸ್ವರೂಪ ಸ್ಮೃತಿಯೊಳಗೆ. ಅಂದರೆ ಮೈಂಡ್ ಇಲ್ಲಿವರೆಗೆ ಅಂದ್ಕೊಂಡಿದೆ ನಾ ದೇಹ, ಈ ಪ್ರಪಂಚ, ಈ ಒಂದು ಜಗತ್ತು ನಿಜ ಇದೆ, ನಾನು ಪಾರ್ಟಲ್ಲಿ ಪ್ಲೇ ಮಾಡ್ತಾ ಇರೋದು ನಿಜ ಇದೆ ಅಂತ. ಅದಕ್ಕಾಗಿ ಈ ಜ್ಞಾನ ತಿಳಿದು ಬಿಟ್ಟಿದೆ, ಆತ್ಮನಿಗೆ ಸುಸ್ತಾಗ್ಬಿಟ್ಟಿದೆ, ಆತ್ಮ ಹೊರಗೆ ಬರ್ಬೇಕನ್ನಿಸ್ತಾ ಇದೆ, ಆತ್ಮನಿಗೆ ಈ ಒಂದು ವಿಶ್ವನಾಟಕದ ಈ ಪಾರ್ಟಿಂದ ತನ್ನನ್ನು ಮುಕ್ತಗೊಳಿಸ್ಕೋಬೇಕಂತ ರೆಡಿ ಆಗಿದೆ. ಯಾವಾಗ ಅದಕ್ಕೆ ಈ ಸತ್ಯ ನಾಲೆಜ್ ಕೊಡಲಾಗ್ತದೆ, ನಾ ಆತ್ಮ ಇದ್ದೀನಿ ಅಂತ, ಆಗ ಆ ಮೈಂಡ್ ವಾಪಸ್ ಆತ್ಮನ ಮೂಲ ಸ್ಥಿತಿಯಲ್ಲಿ ಸತೋ ಪ್ರಧಾನ ಸ್ಥಿತಿಗೆ ವಾಪಸ್ ಬರಲಿಕ್ಕೆ, ಮರಳಲಿಕ್ಕೆ ಮೈಂಡ್ ರೆಡಿ ಆಗ್ತದೆ. ಇದಕ್ಕೆ ಬಾಬಾ ಹೇಳ್ತಾರೆ, ಮನೆಗೆ ಹೋಗ್ತೀನಿ ಅನ್ನುವಂಥ ಸ್ಮೃತಿ ಇರಬೇಕು, ಖುಷಿ ಇರಬೇಕು. ಬಾಕಿ ಥೋಡೆ ದಿನ ಹೇ ಕರ್ಮ ಭೋಗ ವಿಕರ್ಮ ಬಸು ಹೋ ಭಸ್ಮ ಹೋ ಕರ್ಮಾತೀತ ಅವಸ್ಥಾ ಕೇಸೆ ಹೋ ಜಾಯೆ, ಇಸ್ಕೆ ಲಿಯೇ ಯಹ ಯುಕ್ತಿ ಬತಾಯಿ ಹೇ.
ಕರ್ಮಭೋಗ ಕೆಲವೇ ದಿವಸದ್ದಿದೆ, ಪಾರ್ಟ್ ಒಳಗೆ ಏನೇ ಇದೆ ಅದು ಸ್ವಲ್ಪ ದಿವಸದ್ದಿದೆ. ವಿಕರ್ಮಗಳು ವಿನಾಶ ಆಗಿ ವಿಕರ್ಮಾಜೀತ್ ಅವಸ್ಥೆ ಅಥವಾ ವಿಕರ್ಮಾತೀತ ಸ್ಥಿತಿ ಹೇಗಾಗಬೇಕು, ಇದರ ಯುಕ್ತಿಯನ್ನು ಬಾಬಾ ನಮಗೆ ಹೇಳ್ತಿದ್ದಾರೆ. ಬಾಕಿ ಸಮಜಾತೆ ಹೇ is ಜನ್ಮ ಮೇ ಜೋ ಭಿ ವಿಕರ್ಮ ಕಿಯೇ ಹೇ ವೋ ಲಿಖ್ ಕರ್ ದೋ ಬೋಜ್ ಹಲ್ಕಾ ಕರೋ. ಈ ಜನ್ಮದಲ್ಲಿ ಏನೆಲ್ಲ ನೀವು ವಿಕರ್ಮಗಳನ್ನು ಮಾಡಿದ್ದೀರಿ ಅದನ್ನು ಬರೆದು ಬಾಬನ ಮುಂದೆ ಹೇಳಿಬಿಡ್ರಿ ಅಂತಾರೆ ಬಾಬಾ. ಏನಂತ ಬರೆಯೋದು? ಬಾಬಾ ಕ್ಯಾರೆಕ್ಟರ್ನ ಮೂಲಕ ಈ ರೀತಿ ವಿಕರ್ಮ ಆಗಿದೆ, ವಿಕರ್ಮ ಆಗ್ತಾ ಇರೋದು ನಾನು ಮೊದಲು ನಾನಾ ಮಾಡಿದ್ದೀನಿ ಅಂತ ತಿಳ್ಕೊಂಡಿದ್ದೆ, ಅದರ ಭೋಜ್ ಅದು ಹೊರೆ ಅನುಭವ ಮಾಡ್ತಾ ಇದ್ದೆ. ಈಗ ನಿಮ್ಮ ನಾಲೆಜಿಂದ ಬಾಬಾ ನನಗೆ ಗೊತ್ತಾಗಿದೆ ವಿಕರ್ಮ ಕ್ಯಾರೆಕ್ಟರ್ ಒಳಗಾಗಿದೆ, ಕ್ಯಾರೆಕ್ಟರ್ ನಾನಲ್ಲ, ಕ್ಯಾರೆಕ್ಟರ್ ಡ್ರಾಮಾ ಕೊಟ್ಟಿರುವಂಥದ್ದು. ಈಗ ಈ ಕ್ಯಾರೆಕ್ಟರ್ನಲ್ಲಿರುವ ಗುಣ ಅವಗುಣ, ಈ ಮನಸ್ಸು ಎಲ್ಲವನ್ನ ನಾನು ನಿನಗೆ ಅರ್ಪಣೆ ಮಾಡ್ತಿದ್ದೀನಿ ರೀ ಬಾಬಾ ಅಂತ ಬಾಬಾಗ ಈ ಮನಸ್ಸನ್ನೇ ಅರ್ಪಣೆ ಮಾಡಿ ಮನಸ್ಸು ಮನ್ಮನಾಭವಗೊಳಿಸಿ ನಾನು ಬಾಬರ ಜೊತೆಗೆ ಕಂಬೈಂಡ್ ಆಗಿರುವುದೇ ಬಾಬಾ ಹೇಳ್ತಾರೆ ವಿಕರ್ಮಾಜೀತ್ ಆಗುವಂಥದ್ದಾಗಿದೆ. ದಿನ ಮುರಳಿಯ ಸಾರ, ಜಬ್ ಏಕಾಂತ್ व फुर्सत मिलती है तो ज्ञान की अच्छी अच्छी पॉइंट्स पर विचार सागर मंथन कर लिखना है. ಬಾಬಾ ಹೇಳ್ತಾರೆ ಯಾವಾಗ ಯಾವಾಗ ಏಕಾಂತ ಸಿಗ್ತದ, ಯಾವಾಗ ನಿಮ್ಮ ಫುರ್ಸತ್ ಸಿಗ್ತದ, ಟೈಮ್ ಸಿಗ್ತದ, ಎಲ್ಲ ಟೈಮ್ ಮಾಡಿಕೊಂಡಾದರೂ ಜ್ಞಾನದ ಒಳ್ಳೊಳ್ಳೆ ಪಾಯಿಂಟ್ಸ್ಗಳೇನದಾವ ಅದರ ಮೇಲೆ ಚಿಂತನೆ ಮಾಡಿರಿ, ವಿಚಾರ ಸಾಗರ ಮಂಥನ ಮಾಡಿ ಪಾಯಿಂಟ್ಸ್ ಮಾಡಿ ಅದನ್ನು ಬರೆದಿಡಬೇಕು ಅಂತಾರೆ ಬಾಬಾ. ಸಬ್ಕೋ ಸಂದೇಶ್ ಪಹುಂಚಾನೆ ವ ಸಬ್ಕಾ ಕಲ್ಯಾಣ ಕರ್ನೆ ಕಿ ಯುಕ್ತಿ ರಚನೆ ಹೈ. ಬಾಬಾ ಹೇಳ್ತಾರೆ ಎಲ್ಲರಿಗೂ ಸಂದೇಶ ಮುಟ್ಟಿಸುವಂತಹ, ಎಲ್ಲರಿಗೂ ಕಲ್ಯಾಣ ಮಾಡುವಂಥ ಯುಕ್ತಿಯನ್ನು ರಚನೆ ಮಾಡಿರಿ. ಎಲ್ಲರ ಕಲ್ಯಾಣ ಆಗಬೇಕು. ಎಲ್ಲರ ಕಲ್ಯಾಣ ಆಗೋದು ಕೇವಲ ಯಾವಾಗಂದರೆ ಯಾವಾಗ ನಾನು ಆತ್ಮ ಈ ಪಾರ್ಟಿಂದ, ಈ ಡ್ರಾಮಾದಿಂದ ಡಿಟ್ಯಾಚ್ ಆಗ್ತೀನಿ, ಈ ಮನಸ್ಸಿನಲ್ಲಿರುವಂತಹ ಅನಂತ ವಿಚಾರಗಳಿಗೆ ಬಾಬಾ ಈಶ್ವರಿ ಸಂದೇಶವನ್ನು ಕೊಡ್ತೀನಿ, ಮತ್ತು ಆತ್ಮನ ಸ್ವಸ್ಮೃತಿಯೊಳಗೆ ಸ್ವಸ್ಥಿತಿಯಲ್ಲಿ ಸ್ಥಿತ ಆಗ್ತೇನೆ. ಇದೇ ನನ್ನ ಸ್ವಯಂನ ಕಲ್ಯಾಣ. ಸ್ವಯಂನ ಕಲ್ಯಾಣದೊಳಗೆ ವಿಶ್ವ ಕಲ್ಯಾಣ ಅಡಗಿದೆ. ಅದಕ್ಕಾಗಿ ಈ ಅಭ್ಯಾಸ ಮಾಡ್ತಾ ಇದ್ದಾಗ ಬಾಬಾ ಹೇಳ್ತಾರೆ ಎಲ್ಲರಾಗಿಯೂ ಸಂದೇಶನೂ ಮುಟ್ತದ, ವಿಶ್ವ ಕಲ್ಯಾಣವೂ ಆಗ್ತದೆ. ಸೆಕೆಂಡ್ ಪಾಯಿಂಟ್, ವಿಕರ್ಮೋं से बचने के लिए देही अभिमानी बन बाबा को याद करना है. ವಿಕರ್ಮಗಳಿಂದ ಮುಕ್ತ ಆಗಬೇಕು ಅಂದರೆ, ಉಳಿಬೇಕು ಅಂತಂದರೆ ದೇಹಿ ಅಭಿಮಾನಿಯಾಗಿ ಬಾಬಾ ತಂದೆಯನ್ನು ನೆನಪು ಮಾಡ್ರಿ. ಅಂದರೆ ದೇಹಿ ಅಭಿಮಾನಿಯಾಗ್ರಿ ಅಂದರೆ ನಾ ಆತ್ಮ ಇದ್ದೀನಿ ಅನ್ನುವ ಸ್ಮೃತಿ ಇತ್ತು ಅಂತಂದರೆ ದೇಹದ ಮೂಲಕ ಪಾರ್ಟ್ನ ಮೂಲಕ ಏನೆಲ್ಲ ಕರ್ಮ ಆಗ್ತದೆ ಅದರ ಹೊರೆ, ಅದರ ಪಾಪ ಅಥವಾ ಅದರ ಒಂದು ಮನಸ್ಸು ತಿನ್ನುವಂಥದ್ದು, ಆ ಮನಸ್ಸು ಅದನ್ನು ಫೀಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಅಂತಾರೆ ಬಾಬಾ, ವಿಕರ್ಮ ಅಂದ್ರೇ ನಾನಾ ಮಾಡೀನಿ ಅನ್ನೋದೇ ವಿಕರ್ಮ. ನನ್ನಿಂದ ಇದೆಲ್ಲ ಆಗ್ತಾ ಇದೆ, ಈ ಬಿಲ್ಡಿಂಗ್ ನನ್ನಿಂದನೇ ಆಗ್ತಾ ಇದೆ, ಅಥವಾ ಈ ಪಾಪಕರ್ಮ ನಾನೇ ಮಾಡಿದ್ದು ಅಂದರೆ ನಾನು ಕ್ಯಾರೆಕ್ಟರ್ ಅಂತ ತಿಳ್ಕೊತೀನಿ ಅಂದರೆ ಇದೇ ವಿಕರ್ಮ. ಈ ವಿಕರ್ಮಗಳಿಂದ ಉಳಿಬೇಕು ಅಂದರೆ ನೀ ಆತ್ಮ ಅಂತ ತಿಳ್ಕೊ, ನಾ ಆತ್ಮ ಇದ್ದೀನಿ, ನಾನೇನೂ ಮಾಡ್ತಾ ಇಲ್ಲ, ಫಿಕ್ಸ್ ಪಾರ್ಟ್ ಮೂಲಕ ಇದೆಲ್ಲ ನಡೀತಾ ಇದೆ ಅನ್ನುವ ಸ್ಮೃತಿ ಇತ್ತು ಅಂದರೆ, ಭಾವ ನೆನಪಿತ್ತು ಅಂದರೆ ನೀವು ವಿಕರ್ಮಗಳಿಂದ ಮುಕ್ತಾಗ್ತೀರಿ. ಅಭಿ ಕೋಯಿ ಬಿ ವಿಕರ್ಮ ನಹಿ ಕರ್ನಾ, ಇನ್ನು ಮುಂದೆ ಯಾವ ವಿಕರ್ಮನೂ ಮಾಡಬೇಡ್ರಿ. ಅಂದರೆ ನಾ ದೇಹ ಅಂತ ತಿಳ್ಕೊಳಿಕ್ಕೆ ಹೋಗ್ಬೇಡ್ರಿ ಅಂತ, ಇದು ನಿಜ ಅಂತ ಅನುಭವ ಮಾಡಬೇಡ್ರಿ. ನಾನು ಪಾರ್ಟ್ ಇದ್ದೀನಿ, ನಾನು ರೋಲ್ ಇದ್ದೀನಿ ಅಂತ ಎಂದಿಗೂ ಅನುಭವ ಮಾಡಬೇಡ್ರಿ. Is ಜನ್ಮಕ್ಕೆ ಕಿಯೇ ಹುಯೇ ವಿಕರ್ಮ ಬಾಪ್ ದಾದಾಕೋ ಸಚ್ ಸಚ್ ಸುನಾನೆ ಹೇ. ಈ ಜನ್ಮದಲ್ಲಿ ಮಾಡಿದ ವಿಕರ್ಮಗಳನ್ನೆಲ್ಲ ಬಾಬಾಗೆ ಹೇಳ್ರಿ, ಬಾಬಾ ನಾನು ಮಗಳಾಗಿರೋದು ನಿಜ ಅಂತ ತಿಳ್ಕೊಂಬಿಟ್ಟೆ ರೀ ಬಾಬಾ. ಅದಕ್ಕೆ ಮಗಳಾಗಿ ಭಾಳಷ್ಟು ಅಲ್ಪಕಾಲದ ಶಾರೀರಿಕ ಸುಖದ ಅನುಭವ ಮಾಡಿದೆ, ಮತ್ತು ಭಾಳಷ್ಟು ದುಃಖದ ಅನುಭವನೂ ಆಗಿದೆ. ಆದರೆ ಬಾಬಾ ಹೇಳ್ತಾರೆ, ಈ ರೀತಿ ನಾನಾ ಮಾಡಿದೆ ಅಂಥೇಳಿ ಬಹಳ ದುಃಖದ ಅನುಭೂತಿ ಆಯಿತು, ಆದರೆ ಇದೆಲ್ಲವೂ ಪಾರ್ಟ್ ಒಳಗೆ ಆಗಿದೆ ಅನ್ನುವ ಸತ್ಯ ನನಗೆ ತಿಳಿದಿದೆ ಬಾಬಾ ನಿಮ್ಮ ನಾಲೆಜಿಂದ. ಹೀಗಾಗಿ ನಾನು ಇದೆಲ್ಲದರಿಂದ ನ್ಯಾರ ಆಗ್ತಾ ಇದ್ದೀನಿ ಮತ್ತು ನನ್ನ ಹತ್ರ ಇರುವಂಥ ಈ ಎಲ್ಲ ಹೊರೆಯನ್ನು, ಈ ಸ್ಮೃತಿಗಳನ್ನು ಮತ್ತು ಅನುಭವಗಳನ್ನು ನಾನು ವಾಪಸ್ ನಿಮಗೆ ಅರ್ಪಿಸ್ತಾ ಇದ್ದೀನಿ ಅಂತ ಬಾಬಾಗ ಅರ್ಪಣೆ ಮಾಡಿಬಿಡೋದು. ವರದಾನ್ अटल भावी को जानते हुए भी श्रेष्ठ कार्य को प्रत्यक्ष रूप देने वाले ಸದಾ ಸಮರ್ಥ ಭವ. ಅಟಲ ಭಾವಿಯನ್ನು, ನಾಟಕದ ಸತ್ಯವನ್ನು ತಿಳ್ಕೊಂಡಿದ್ರೂ ಸಹ ಶ್ರೇಷ್ಠ ಕರ್ಮವನ್ನೇ ಪ್ರತ್ಯಕ್ಷ ರೂಪದಲ್ಲಿ ತರುವಂತಹ, ರೂಪದಲ್ಲಿ ರೂಪ ಕೊಡುವಂತಹ, ಪ್ರತ್ಯಕ್ಷ ರೂಪ ಕೊಡುವಂತಹ ಸದಾ ಸಮರ್ಥ ಆತ್ಮ ಭವ. ವಿಸ್ತಾರ. नया श्रेष्ठ विश्व बनने की भावी अटल होते हुए भी समर्थ भव के वरदानी बच्चे सिर्फ कर्म और फल के पुरुषार्थ और प्रारब्ध के निमित्त और निर्माण के कर्म फिलॉसफी अनुसार निमित्त बन कार्य करते हैं। ಬಾಬಾ ಹೇಳ್ತಾರೆ, ಹೊಸ ವಿಶ್ವದ ರಚನೆ ಆಗೋದು, ಅರ್ಥಾತ್ ಸತ್ಯುಗದ ಮರುಸ್ಥಾಪನೆ ಆಗೋದು, ಇದು ಭಾವಿ ಅಟಲ್ ಇದೆ, ಇದು ಫಿಕ್ಸ್ ಇದೆ. ಇದ್ರಾಗ ಏನೂ ಯಾವುದೇ ರೀತಿಯ ಒಂದು ಸ್ವಲ್ಪವೂ ಕೂಡ ಸಂಶಯದ ಮಾತವೇ ಇಲ್ಲ, ಬರ್ಬೋದೋ ಇಲ್ಲ ಅಂತ. ಎಲ್ಲಿ? ಫಸ್ಟ್ ಮೈಂಡ್ ಒಳಗೆ ಅಂತ. ಅಂದರೆ ಮೈಂಡ್ ಒಳಗೆ 5000 ವರ್ಷದ ಒಂದು ಕಾಲಚಕ್ರದ ಸ್ಕ್ರಿಪ್ಟ್ ಮೊದಲೇ ಫಿಕ್ಸ್ ಇದೆ. ಸತ್ಯುಗದ ಸ್ಕ್ರಿಪ್ಟ್ ಬೇರೆ, ದ್ವಾಪರದ ಸ್ಕ್ರಿಪ್ಟ್ ಬೇರೆ, ಕಲಿಯುಗದ ಸ್ಕ್ರಿಪ್ಟ್ ಬೇರೆ. ಈಗ ಕಲಿಯುಗದ ಸ್ಕ್ರಿಪ್ಟ್ ಪೂರ್ಣ ಆಗ್ತಾ ಇದೆ, ಸತ್ಯುಗದ ಸ್ಕ್ರಿಪ್ಟ್ ರೀಸ್ಟಾರ್ಟ್ ಆಗ್ತಾ ಇದೆ. ಅದು ಆಗೋದು ಫಿಕ್ಸ್ ಇದೆ. ಅಂದರೆ ಸತ್ಯುಗದ ಸ್ಮೃತಿಗಳ ರೀಇಮರ್ಜ್ ಆಗೋದು ಫಿಕ್ಸ್ ಇದೆ. ಆತ್ಮನ ಮನಸ್ಸು ಆತ್ಮನೊಳಗ ಸತೋಗುಣಿ ಸ್ಥಿತಿ ಅನುಭವ ಮಾಡ್ತಾ ಇರೋದು, ಮಾಡಬೇಕಾಗಿರೋದು ಫಿಕ್ಸ್ ಇದೆ ಅಂತಾರೆ ಬಾಬಾ. ಇದ್ರೂ ಕೂಡ ಸಮರ್ಥ ಭವದ ವರದಾನದಿಂದ ವರದಾನಿ ಮಕ್ಕಳೇನಿದ್ದಾರೆ ಅವರು ಕೇವಲ ಕರ್ಮ ಮತ್ತು ಫಲ, ಪುರುಷಾರ್ಥ, ಪ್ರಾಲಬ್ಧ, ನಿಮಿತ್ತ ಮತ್ತು ನಿರ್ಮಾಣ ಈ ಒಂದು ಕರ್ಮ ಫಿಲಾಸಫಿ ಅನುಸಾರ ನಿಮಿತ್ತ ಆಗ್ತಾರೆ. ಅಂದರೆ ಪಾರ್ಟ್ ಒಳಗೆ, ಇದೆಲ್ಲ ಮಾಡೋದು, ಏನೇನು ಮಾಡೋದು? ಕರ್ಮ ಮಾಡೋದು, ಅದ್ರ ಫಲ ಅನುಭವ ಮಾಡೋದು, ಪುರುಷಾರ್ಥ ಮಾಡೋದು, ಆ ಪುರುಷಾರ್ಥದ ಪ್ರಾರಬ್ಧಕ್ಕೆ ಭಾಗಿದಾರ ಆಗೋದು, ಅಂದರೆ ಆ ಪ್ರಾರಬ್ಧವನ್ನು ಪಡ್ಕೊಳ್ಳೋದು, ನಿಮಿತ್ತ ಆಗೋದು ಮತ್ತು ನಿರ್ಮಾಣದ ಕಾರ್ಯ ಮಾಡೋದು. ಇದು ಇದರ ಅನುಸಾರ ಮಕ್ಕಳು ನಿಮಿತ್ತಿದಾರಂತಾರೆ ಬಾಬಾ. ಅಂದರೆ ಕ್ಯಾರೆಕ್ಟರ್ ನಿಮಿತ್ತಿದೆ. ದುನಿಯಾ ವಾಲೋಂ ಕೋ ಉಮ್ಮೀದ್ ನಹಿ ದಿಖಾಯಿ ದೇತಿ ಹೇ. ಜಗತ್ತಿನವರಿಗೆ ಈ ಭರವಸೆನೇ ಇಲ್ಲ ಇವ್ರೇನು ಮಾಡ್ತಾರ ಅಂತ. ಅವ್ರ ಬಾ ಆಪ್ ಕೆಹತೆ ಹೋ ಯಹ ಕಾರ್ಯ ಅನೇಕ ಬಾರ್ ಹುವಾ ಹೇ. ಜಗತ್ತಿನವ್ರಂತಾರ ಇಂಥ ಸ್ವರ್ಗ ಬರುವುದದ ಅಥವಾ ಇಷ್ಟೆಲ್ಲ ಜಗತ್ತು ಪರಿವರ್ತನೆಯಾಗಿ ಒಂದು ಶ್ರೇಷ್ಠಾಚಾರಿ ಜಗತ್ತು ಬರುವುದದ ಅಂತ ಕನ್ಫ್ಯೂಸ್ ಆಗ್ತಾರೆ. ಅವ್ರು ವಿಶ್ವಾಸನೇ ಇಡೋದಿಲ್ಲ. ಆದರೆ ನೀವೇನಂತ ಹೇಳ್ತೀರಿ? ಅನೇಕ ಬಾರಿ ಇಂಥ ಜಗತ್ತು ಬಂದಿತ್ತು, ಈಗೂ ಕೂಡ ಬರ್ತದೆ. ಅಭಿ ಭಿ ಹುವಾ ಹಿ ಪಡಾ ಹೇ, ಈಗೂ ಆಗೇ ಬಿಟ್ಟಿದೆ ಅಂತಾನೆ ಅನುಭವ ಮಾಡ್ರಿ ಅಂತಾರೆ ಬಾಬಾ. ಕ್ಯೂಂಕಿ ಸ್ವಪರಿವರ್ತನ್ ಕೆ ಪ್ರತ್ಯಕ್ಷ ಪ್ರಮಾಣ ಕೆ ಆಗೆ ಔರ್ ಕೋಯಿ ಪ್ರಮಾಣ ಕಿ ಅವಶ್ಯಕತಾ ಹಿ ನಹಿ ಹೇ. ಯಾಕೆ ಅಂದರೆ ಪರಿವರ್ತನೆ, ಸ್ವಪರಿವರ್ತನೆ ಪ್ರತ್ಯಕ್ಷ ಪ್ರಮಾಣದ ಎದರ ಯಾವ ಪ್ರಮಾಣದ ಅವಶ್ಯಕತೆ ಇಲ್ಲ. ಸಾತ್ ಸಾತ್ ಪರಮಾತ್ಮ ಕಾರ್ಯ ಸದಾ ಸಫಲ್ ಹೇ ಹಿ. ಭಗವಂತನ ಕಾರ್ಯ ಅಂತೂ ಸದಾ ಸಫಲ್ ಇದ್ದೇ ಇದೆ. ಆದರೆ ಬಾಬಾ ಹೇಳ್ತಾರೆ ಸ್ವಪರಿವರ್ತನೆ ಪ್ರತ್ಯಕ್ಷ ಪ್ರಮಾಣ. ನಾ ಆತ್ಮ ದೇಹ ಅಲ್ಲ, ಆತ್ಮ ಇದೀನಿ ಅನ್ನೋದೇ ಸ್ವಪರಿವರ್ತನೆ. ಈ ಸ್ವಪರಿವರ್ತನೆಯೇ ಪ್ರತ್ಯಕ್ಷ ಪ್ರಮಾಣ ಅಂತಾರೆ. ಇದ್ರ ಮುಂದೆ ಯಾವುದೇ ಪ್ರಮಾಣದ ಅವಶ್ಯಕತೆ ಇಲ್ಲ. ಅಂದ ಮೇಲೆ ಭಗವಂತನ ಕಾರ್ಯನೂ ಕೂಡ ಸಫಲ ಆಗಿದೆ. ನಿಮ್ಮ ಪಾರ್ಟ್ ಒಳಗೆ ಕಲಿಯುಗದ ಪಾರ್ಟ್ ಪೂರ್ಣ ಆಗಿ ಸತ್ಯುಗದ ಪಾರ್ಟ್ ಬರುವುದು ಮೊದಲೇ ಫಿಕ್ಸ್ ಇದೆ. ಆದರೆ ನಿಮಿತ್ತ ಆಗ್ತೀರಿ, ಅಂಥ ಕರ್ಮ ಮಾಡಿ ನಿಮಿತ್ತ ಆಗ್ತೀರಿ. ಶ್ರೇಷ್ಠ ಕರ್ಮ ಮಾಡೋದು, ಪುರುಷಾರ್ಥ ಮಾಡೋದು, ನಿಮಿತ್ತ ಆಗೋದು ಕೂಡ ಬಾಬಾ ಹೇಳ್ತಾರೆ ಇದಕ್ಕೂ ನೀವು ನಿಮಿತ್ತ ಆಗ್ತೀರಿ. ಅಂದರೆ ನಿಮ್ಮ ಮೂಲಕ ಪಾರ್ಟ್ ಪ್ಲೇ ಆಗ್ತದ, ನೀವೇ ನಿಮಿತ್ತ ಆಗ್ತೀರಿ ಅಂತ ಹೇಳ್ತಾರೆ ಬಾಬಾ. ಸ್ಲೋಗನ್: ಕೆಹನಾ ಕಮ್ ಕರ್ನಾ ಜಾದಾ ಯ ಶ್ರೇಷ್ಠ ಲಕ್ಷ್ಯ ಮಹಾನ್ ಬನಾ ದೇಗಾ.
ಹೇಳೋದು ಕ್ಯಾರೆಕ್ಟರ್ ಒಳಗೆ, ರೋಲ್ ಒಳಗೆ ಹೇಳೋದು ಕಮ್ಮಿ ಮಾಡ್ರಿ, ಮಾಡೋದು ಹೆಚ್ಚು ಮಾಡಿದ್ರಿ ಅಂದರೆ ಈ ಒಂದು ಶ್ರೇಷ್ಠ ಲಕ್ಷ್ಯ, ಈ ಗುರಿ ನಿಮ್ಮನ್ನು ಮಹಾನರನಾಗಿ ಮಾಡಿಬಿಡ್ತದೆ. ಅವ್ಯಕ್ತಿ ಇಶಾರೆ, ಸಹಜ ಯೋಗಿಗಳಾಗಬೇಕು ಅಂದರೆ ಪರಮಾತ್ಮನ ಪ್ರೇಮದ ಅನುಭವಿಗಳಾಗಬೇಕು. सेवा में या स्वयं की चढ़ती कला में सफलता का मुख्य आधार है एक बाबा से अटूट प्यार. ಸೇವೆಯಲ್ಲಿ ಸ್ವಯಂನ ಏರುವ ಕಲೆಯೊಳಗ ಸಫಲತೆಗೆ ಮುಖ್ಯ ಆಧಾರ ಆಗಿದೆ ಒಬ್ಬ ಬಾಬನ ಮೇಲೆ ಅಟೂಟ್ ಪ್ರೀತಿ ಅಂತ, ಮುರಿಯಲಾರದಂತಹ ಪ್ರೇಮ ಬೇಕು ಅಂತಾರೆ ಬಾಬಾ. ಬಾಬಾಕೆ ಸಿವಾಯೆ ಅವ್ರು ಕುಚ್ ದಿಖಾಯಿ ನ ಅದೇ, ಬಾಬಾರ ಹೊರತು ಬೇರೆ ಏನೂ ಕಾಣಬಾರದು. ಸಂಕಲ್ಪ ಮೇ ಬಿ ಬಾಬಾ, ಬೋಲ್ ಮೇ ಬಿ ಬಾಬಾ, कर्म में भी बाबा का साथ। ऐसी लवलीन स्थिति में रहकर एक शब्द भी बोलेंगे तो वह स्नेह के बोल दूसरी आत्मा को भी स्नेह में बांध देंगे. ಸಂಕಲ್ಪದಲ್ಲೂ ಕೂಡ ಬಾಬಾ, ಮಾತಿನಲ್ಲೂ ಬಾಬಾ, ಕರ್ಮದಲ್ಲೂ ಕೂಡ ಬಾಬಾ, ಹೀಗೆ ಬಾಬನ ಜೊತೆಯಾಗಿ ಕಂಬೈಂಡ್ ಆಗಿ ಈ ರೀತಿ ಲವ್ಲೀನ್ ಸ್ಥಿತಿಯೊಳಗೆ ಇದ್ದುಕೊಂಡು ನೀವು ಒಂದು ಶಬ್ದನೂ ಮಾತಾಡಿದ್ರಿ ಅಂದರೆ ಈ ಸ್ನೇಹದ ಮಾತು, ಈ ಸ್ನೇಹದ ಒಂದು ಶಕ್ತಿ ಅನ್ಯ ಆತ್ಮರಿಗೆ ಸ್ನೇಹದಲ್ಲಿ ಬಂಧಿಸಿಬಿಡ್ತದೆ. ಈ ರೀತಿ ಲವ್ಲೀನ್ ಆತ್ಮ ಆಗ್ರಿ, ಈ ಲವ್ಲೀನ್ ಆತ್ಮನ ಒಂದು ಶಬ್ದವೂ ಕೂಡ ಜಾದೂ ಮಂತ್ರದ ಕೆಲಸ ಮಾಡ್ತದೆ ಅಂತ. ಲವ್ಲೀನ್ ಪರಮಾತ್ಮನ ಪ್ರೇಮದಲ್ಲಿ ಲೀನಾಗಿ ಪಾರ್ಟಲ್ಲಿ ಮಾತಾಡೋದಿದೆ ಅಂತಂದರೆ ಆ ಮಾತಿನ ಪ್ರಭಾವ ಅನ್ಯ ಆತ್ಮರ ಮನಸ್ಸೊಳಗ ಜಾದೂ ಮಂತ್ರದ ಕೆಲಸವನ್ನು ಮಾಡ್ತದೆ. ಓಂ ಶಾಂತಿ.